ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಕೃಷ್ಣ ಮತ್ತು ಕಾವೇರಿ ಅವ್ರು ನೋಡೆ ಅಬ್ಬಬ್ಬ ಎಂಥ ಯುದ್ಧ ನಡೀತದ, ತಿರುಗಿ ಬಿದ್ದೇ ಬಿಟ್ರಲ್ಲ. ಕೃಷ್ಣನ ಅವತಾರ ನೋಡಿದ್ದೆ ಈ ಕಡೆ ಕಾವೇರಿಯವರು ಅಬ್ಬಬ್ಬ ಹೆದ್ರಿ ಬೆಂಡಾಗ್ಬಿಟ್ರ. ಆ ಕಡೆ ವೈಷ್ಣವ್ ಲಕ್ಷ್ಮಿ ಹೋಗಿದ್ದಲ್ಗೆ ಕೀರ್ತಿ ಕತೆ ಏನಾಯಿತು ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈ ಒಂದು ವಿಡಿಯೋವನ್ನು ನೀವು ನೋಡಲೇಬೇಕಾಗತ್ತಾ. ಇಲ್ಲಿ ಕಾವೇರಿ ಅವ್ರಿಗೆ ಕೃಷ್ಣ ಅವರು ಎದುರಾಗಿ ನಿಂತ್ಕೊಂಡ್ಬಿಟ್ಟಿದ್ದಾರೆ. ನೋಡು ಕಾವೇರಿ, ನೀನು ಏನು ಮಾಡ್ತಿದ್ಯಾ ಅಂತ ನಂಗೆ ತುಂಬ ಚೆನ್ನಾಗಿ ಗೊತ್ತಿದೆ. ಸುಮ್ಮನೆ ವಿನಾಕಾರಣ ನನ್ನ ಮಗ ಸೊಸೆ ಮಧ್ಯೆ ಬಂದು ಈ ರೀತಿ ನಡ್ಕೋಬೇಡ. ಆ ಒಂದು ಸ್ಕೂಲ್ ಫಂಕ್ಷನ್ಗೆ ಕಾಲೇಜ್ ಫಂಕ್ಷನ್ಗೆ ಹೋಗದೆ ಇದ್ರೆ ಏನೂ ಕೂಡ ಆಗಲ್ಲ ಅಂದಾಗ ನಿಮ್ಗೆ ಅರ್ಥ ಆಗಲ್ಲ ಕೃಷ್ಣ ಅವರ. ಯಾವ ರೀತಿ ಬ್ಲ್ಯಾಕ್ ಮಾರ್ಕ್ ಬೀಳುತ್ತೆ ಅಂತ ಅಂದಾಗ ಮೀಟಿಂಗ್ ಹೋಗದೆ ಇದ್ರೆ ಬ್ಲ್ಯಾಕ್ ಮಾರ್ಕ್ ಬೀಳಲ್ಲ, ಅದಕ್ಕೆ ಬೇಕಾದರೆ ನಾಳೆ ಕೂಡ ಹೋಗ್ಬೋದು, ಹೋಗದೆ ಕೂಡ ಇರಬಹುದು. ನನಗೆ ಅದು ಇಂಪಾರ್ಟೆಂಟೇ ಅಲ್ಲ. ನನ್ನ ಮಗ ಸೊಸೆ ಚೆನ್ನಾಗಿರ್ಬೇಕು. ಆದರೆ ಅವ್ರು ಇವತ್ತು ವಾಪಸ್ ಬಂದರೆ ಅವ್ರ ಸಂಸಾರಕ್ಕೆ ಚುಕ್ಕಿ ಬಿದ್ದೇ ಬೀಳುತ್ತೆ. ನನಗೆ ಅವರ ಸಂಸಾರನೇ ಮುಖ್ಯ ಅಂತ ಹೇಳ್ತಿದ್ದಾರೆ. ಯಾಕೆ ನೀವು ಅರ್ಥ ಮಾಡ್ಕೋತಿಲ್ಲ ಅಂದಾಗ ನನಗೆಲ್ಲ ಅರ್ಥ ಆಗ್ತಿದೆ ಕಾವೇರಿ, ನಿನ್ಗೇನು ಎಂತು ಯಾಕೆ ರೀತಿ ನಡ್ಕೋತಿದ್ಯಾ ಯಾವುದೂ ಕೂಡ ನನಗೆ ಗೊತ್ತಾಗ್ತಿಲ್ಲ ಅಂತ ಅನ್ಕೋಬೇಡ. ಎಲ್ಲ ಅರ್ಥ ಆಗ್ತದೆ, ಅರ್ಥ ಆಗದೆ ಇರೋಷ್ಟು ದಡ್ಡ ಅಲ್ಲ ನಾನು. ನೀನು ಏನು ಮಾಡ್ತಿದ್ಯಾ ಅಂತ ನಿನಗೆ ಗೊತ್ತಿದ್ಯಾ? ಈಗಲೂ ಕೂಡ ನಿನ್ನ ಮಗಂಗೆ ಮದುವೆ ಆಗಿದ್ರು ಮದುವೆನ ಒಪ್ಕೊಳ್ಳೋಕೆ ಸಾಧ್ಯ ಆಗ್ತಿಲ್ಲ ನಿನಗೆ. ಈಗಲೂ ಕೂಡ ಮಗ ಸೊಸೆನ ಒಂದಾಗೋಗಿ ಬಿಡ್ತಿಲ್ಲ ನೀನು. ಏನು ಅನ್ಕೊಂಡಿದ್ಯಾ? ನನ್ನ ಮಗ ಸೊಸೆ ಕೂಡ ಎಲ್ಲರ ರೀತಿ ಇರಬೇಕು. ನನ್ನ ಮಗನ ಮದುವೆ ಎಷ್ಟು ಕಷ್ಟಪಟ್ಟಾಯ್ತು ಅಂತ ಗೊತ್ತಿದೆ ಅಲ್ವಾ ಅಂತ ಹೇಳ್ತಿರುವಷ್ಟರಲ್ಲಿ ಈ ಕಡೆ ವೈಷ್ಣವ್ ಕಾಲ್ ಮಾಡ್ತಾನೆ. Because ಆ ಕಡೆ ಲಕ್ಷ್ಮಿ ಪ್ಲೀಸ್ ರೀ ಹೋಗೋಣ ಅಂತ ಹೇಳಿರ್ತಾರೆ. ಹಾಗಾಗಿ ಇಲ್ಲಿ ವೈಷ್ಣವ್ ಅಮ್ಮಂಗೆ ಕಾಲ್ ಮಾಡ್ತಿದ್ದಾಗ ಈ ಕಡೆ ಕಾವೇರಿ ಅವ್ರಿಗೆ ಕೃಷ್ಣವರು ನೋಡು ಹೆಚ್ಚಿಗೆ ಮಾತಾಡಬಾರ್ದು, ಇನ್ನು ನೀವು ಏನು ಮಾಡಬೇಕು ಅದನ್ನು ಮುಗಿಸ್ಕೊಂಡು ಬನ್ನಿ ಅನ್ನೋದು ಬಿಟ್ಟರೆ ಅದಕ್ಕೂ ಮೀರಿ ಒಂದು ಮಾತು ಕೂಡ ಹೆಚ್ಚಿಗೆ ಆಡಬಾರ್ದು ಅಂತ ತಾಕೆ ಮಾಡ್ತಾರೆ. ಇಲ್ಲ ನಿಮ್ಗೆ ಗೊತ್ತಾಗೋದಿಲ್ಲ, ಆ ಮೀಟಿಂಗ್ ತುಂಬ ಅವಶ್ಯಕತೆ ಇದೆ ಅಂದಾಗ ಮೀಟಿಂಗ್ ಅವಶ್ಯಕತೆ ಇದೆಯೋ ಇಲ್ವೋ ಅದು ನಿನಗೆ ಬೇಕಾಗಿಲ್ಲ. ನಾನು ಹೇಳ್ತಿದ್ದೀನಿ, ಇಷ್ಟು ದಿನ ನಿನ್ನ ಮಾತು ನಡೆದಿತ್ತು, ಈ ಒಂದು ಬಾರಿ ಆದರೂ ನನ್ನ ಮಾತನ್ನು ನಡೆಸು, ನಾನು ಅವನಿಗೆ ಅಪ್ಪ ಆಗಬೇಕು, ಅವನ ಅಪ್ಪನ ಮಾತು ಕೂಡ ನಡೀಲಿ ಅಂತ ಹೇಳ್ತಾರೆ. ನಂತರ ಈ ಕಡೆ ವೈಷ್ಣವ್, ಅಮ್ಮ ಏನು ಅಷ್ಟು ಅರ್ಜೆಂಟ್ ಇದೆಯಾ, ವಾಪಸ್ ಬರಬೇಕಾ ಅಂದಾಗ ಏನಿಲ್ಲ ಮಗಳೇ, ನಾನು ಅವ್ರ ಜೊತೆ ಮಾತಾಡ್ತೀನಿ, ನೀವು ನಿಮ್ಮ ಕೆಲಸನ ಮುಗಿಸ್ಕೊಂಡೇ ಬನ್ನಿ ಅಂತ ಹೇಳ್ತಾರೆ. ಇದರಿಂದ ಲಕ್ಷ್ಮಿಗೆ ಫುಲ್ ಖುಷಿ ಆಗ್ಬಿಡುತ್ತೆ. ಏನದು ಇಷ್ಟೊತ್ತು ಹೋಗೋಣ ಅಂತ ಹೇಳ್ತಿದ್ರಿ, ಇವಾಗ ನೋಡಿದ್ರೆ ಇಷ್ಟು ಖುಷಿ ಪಡ್ತಿದ್ರ ಅಂತ ಹೇಳ್ತಿದ್ರ. ಹೋ ಅತ್ತೆ ಹೇಳಿದ್ರು ಅಂತನಾ, ಅತ್ತೆ ಗಂಡನ ಬ್ಯಾಲೆನ್ಸ್ ಮಾಡುಕ ಅಂತ ಹೇಳ್ತಿದ್ದಾರೆ. ಸರಿ ಆಯಿತು ಬನ್ನಿ ಅಂತ ನೆಕ್ಸ್ಟ್ ವಿಶ್ ಕಡೆ ಹೋಗ್ತಾರೆ ಅವರು. ನಂತರ ಯಾಕೆ ಕೃಷ್ಣ ಅವರೇ ಈ ರೀತಿ ನಡ್ಕೋತಿದ್ರ, ನಿಜವಾಗ್ಲೂ ನೀವು ಈ ರೀತಿ ನಡ್ಕೋತಿರೋದು ನಂಗೆ ಸ್ವಲ್ಪ ಕೂಡ ಇಷ್ಟ ಆಗ್ತಿಲ್ಲ. ನಿಮ್ಮ ತಂಗಿ ಮಾತನ್ನ ಕೇಳ್ಕೊಂಡು ಈ ರೀತಿ ನಡ್ಕೋತಿದ್ರ ಅಲ್ವಾ, ಅವಳಿಗೆ ಮೊದಲೇ ನನ್ ಕಂಡ್ರೆ ಆಗಲ್ಲ ಅಂತ ಗೊತ್ತಿದ್ದು ಯಾಕೆ ಈ ರೀತಿ ಬಿಹೇವ್ ಮಾಡ್ತಿದ್ರ ಅಂತ ಕೇಳ್ತಿದ್ದಾರೆ ಕಾವೇರಿ ಅವರು. ನಾನು ತಪ್ಪೇ ಮಾಡಿಲ್ಲ ಅಂತಾರೆ. ಯಾಕೆ ತಪ್ಪು ಮಾಡಿಲ್ಲ, ಮತ್ತೆ ಈ ಮನೇಲಿ ಆ ತಪ್ಪಾಗೋದಕ್ಕೆ ಬಿಡಬಾರ್ದು ಅಂತಾನೆ ಇಷ್ಟೆಲ್ಲ ಮಾತಾಡ್ತಿರೋದು. ನಾನು ನನ್ನ ತಂಗಿ ಮಾತು ಕೇಳ್ಕೊಂಡು ಈ ರೀತಿ ನಡ್ಕೋತಿಲ್ಲ. ನಿಜ ಹೇಳಬೇಕು ಅಂದರೆ ಎಲ್ಲ ಕೂಡ ಕಣ್ಮುಂದೆ ಕಾಣಿಸ್ದೆ, ಕಣ್ಮುಂದೆ ಕಾಣಿಸ್ತಿದ್ರು ಇಷ್ಟು ದಿನ ಕಾಣಿಸ್ದೆ ಇರ್ತಿದ್ದೆ. ಯಾಕೆ ಹೇಳು, ನಿನಗೆ ನೋವು ಮಾಡಬಾರ್ದು ಅಂತ. ಆದರೆ ನೀನು ಮಿತಿ ಮೀರಿ ಹೋಗ್ತಿದ್ಮೇಲೆ ನಾನು ಸುಮ್ಮನೆ ಇದ್ದರೆ ಖಂಡಿತ ಪ್ರಾಬ್ಲಮ್ ಆಗುತ್ತೆ, ಆ ತಪ್ಪು ಮತ್ತೆ ರಿಪೀಟ್ ಆಗುತ್ತೆ. ಯಾಕೆ ತಪ್ಪು ಮಾಡಿಲ್ಲ, ಅಮ್ಮನ ವಿಷಯದಲ್ಲಿ ತಪ್ಪಾಗಿದೆ, ನಾನು ನಿನ್ನ ನಂಬೇ ಬಿಟ್ಟೆ, ನಾನು ಕಣ್ತೆರೆದು ನೋಡೋ ಅಷ್ಟರಲ್ಲಿ ಎಲ್ಲ ಕೂಡ ಆಗೋಗಿತ್ತು, ಇನ್ನೇನು ಮಾಡೋದು ಅಂತ ಸುಮ್ಮನೆ ಅದ. ಸಂಸಾರಕ್ಕೆ ತೊಂದರೆ ಆಗಬಾರ್ದು ಅಂತ ಮಕ್ಕಳನ್ನ ನಿನ್ನ ನಂಬಿಕೆ ಇಟ್ಟು ಬಿಟ್ಕೊಟ್ಟೆ.
ಎಲ್ಲ ಯಜಮಾನಿಕೆನೂ ನೀನೇ ತಗೊಂಡೆ, ಎಲ್ಲದರಲ್ಲೂ ಕೂಡ ಸುಮ್ಮನೆ ಅದ ನೋಡ್ತಾ ಇದ್ದ. ಆದರೂ ಕೂಡ ಸರಿಯಾಗಿ ಬೆಳೆಸ್ತೀಯ ಅನ್ನೋ ನಂಬಿಕೆ ಇತ್ತು, ಅದೇ ರೀತಿ ಸರಿಯಾಗಿ ಬೆಳೆಸ್ದೆ ಕೂಡ. ಈಗಲೂ ನನ್ನ ಮಗ ನಿನ್ನಿಂದ ಬಂದಷ್ಟು ಅಪ್ಪ ಅಂತ ನನ್ನಿಂದ ಬರಲ್ಲ, ಅದನ್ನ ನೆನೆಸ್ಕೊಂಡು ನೋವಾಗುತ್ತೆ. ಆದರೆ ಒಮ್ಮೆ ಅವ್ರ ವ್ಯಕ್ತಿತ್ವ ನೋಡಿ ಖುಷಿ ಆಗುತ್ತೆ, ನೀನು ತುಂಬ ಚೆನ್ನಾಗಿ ಬೆಳೆಸಿದ್ಯಾ ಅಂತ. ಹಾಗಂತ ನನ್ನ ಮಗ ಚೆನ್ನಾಗಿರ್ಬೇಕಾಗತ್ತೆ. ನನ್ನ ಮಗ ಚೆನ್ನಾಗಿರ್ಬೇಕು ಅಂದರೆ ನೀನು ಅವನಿಂದ ದೂರ ಇರಬೇಕು. ನಿನ್ಗೆ ಯಾಕೆ ಅರ್ಥ ಆಗ್ತಿಲ್ಲ? ನನ್ನ ಮಗ ಮದುವೆ ಆಗಿದ್ದಾನೆ ಅನ್ನೋ ಸತ್ಯನ ಅರ್ಥ ಮಾಡ್ಕೊ. ನೀನೇ ಎಷ್ಟು ಕಷ್ಟಪಟ್ಟು ಸುಳ್ಳು ಹೇಳಿ ಎಷ್ಟು ಸತ್ಯ ಮುಚ್ಚಿಟ್ಟು ಮದುವೆ ಮಾಡಿಸಿರೋ ಮದುವೆ ಅದು. ಎಲ್ಲರ ರೀತಿ ಆಗಿರೋ ಮದುವೆ ಅಲ್ಲ. ಒಂದು ವರ್ಷ ಆಯಿತು, ಇನ್ನೂ ಕೂಡ ಅವರು ಸಂಸಾರನೇ ಶುರು ಮಾಡಿಲ್ಲ. ಸಂಸಾರ ಶುರು ಮಾಡಿಲ್ಲ ಅಂದಮೇಲೆ ಅದನ್ನು ಶುರು ಮಾಡಿಸ್ಬೇಕಾಗಿರೋದು ನಮ್ಮ ಕೆಲಸ. ಅದನ್ನ ಬಿಟ್ಟು ಈ ರೀತಿ ಮಧ್ಯೆ ತುರ್ಕೊಂಡು ಹೋಗ್ತಿದ್ರೆ ಅವರಿಬ್ಬರ ನಡುವೆ ಬಿರುಕು ತರ್ತಿದ್ಯಲ್ಲ. ನಂಗೆಲ್ಲ ಅರ್ಥ ಆಗ್ತಿದೆ ಕಾವೇರಿ, ನೀನು ಅವ್ರನ್ನ ಒಂದ್ ಮಾಡಬಾರ್ದು ಅಂತಾನೆ ಇಷ್ಟೆಲ್ಲ ಪ್ರಯತ್ನ ಮಾಡ್ತಿರೋದು. ಯಾಕಂದ್ರೆ ಅವ್ನಿಗೆ ಮೂವತ್ತು ವರ್ಷ ಆಗಿದೆ, ಈಗಲೂ ನನ್ನ ಗಂಟಲ್ಲೇ ಇರಬೇಕು ಅಂತ ಅನ್ಕೋತಿದ್ಯಾ ನೀನು. ನಾನು ಸಾಕಷ್ಟು ಸತಿ ಹೇಳಿದ್ದೇನೆ ಕೂಡ, ಅವನ ಬಗ್ಗೆ ಮೋಹ ಇದ್ರೆ ಬಿಟ್ಬಿಡು ಅಂತ. ನೋಡು, ನೀನೊಬ್ಬನೇ ಗಂಡ್ಮಗನ ಎತ್ತಿಲ್ಲ, ಮಕ್ಳು ಎತ್ತಿಲ್ಲ, ನೀನೊಬ್ಳೇ ತಾಯಿ ಆಗಿಲ್ಲ, ಎಲ್ಲರೂ ಕೂಡ ಆಗಿದ್ದಾರೆ. ಯಾಕೆ ರೀತಿ ನಡ್ಕೋತಿದ್ಯಾ? ಮೊದಲು ಸತ್ಯನ ಅರ್ಥ ಮಾಡ್ಕೊ. ಇನ್ನು ಮುಂದೆನಾದರೂ ನನ್ನ ಮಾತು ಸ್ವಲ್ಪ ನಡೀಲಿ. ಅದರಲ್ಲೂ ನನ್ನ ಮಗ ಸೊಸೆ ವಿಷಯದಲ್ಲಂತೂ ನನ್ನ ಮಾತೇ ನಡಿಬೇಕು. ನನ್ನ ಮಗ ಸೊಸೆ ಸಂಸಾರ ಶುರು ಆಗಬೇಕು, ಅವ್ರು ಚೆನ್ನಾಗಿರ್ಬೇಕು ಅಂತಿದ್ರೆ ನನಗೂ ಕೂಡ ಅದೇ ಆಸೆ ಇರೋದು ಅಂದಾಗ ನನಗೆ ಯಾಕೋ ಅನ್ನಿಸ್ತಿಲ್ಲ. ನನಗೆಲ್ಲ ಕೂಡ ಅರ್ಥ ಆಗ್ತದೆ ಕಾವೇರಿ. ಸುಮ್ಮನೆ ವಿನಾಕಾರಣ ಈ ರೀತಿ ಎಲ್ಲ ವಾದ ಮಾಡೋದ್ರಿಂದ ನನಗೇನು ನಿನ್ನ ಹತ್ರ ನೀನು ಅನ್ಕೊಂಡಿರೋದನ್ನ ಮುಚ್ಚಿಡ್ಬಹುದು ಅಂತ ಅನ್ಕೋಬೇಡ, ಯಾವುದೂ ಕೂಡ ಸಾಧ್ಯನೇ ಇಲ್ಲ. ಆದರೆ ಒಂದಂತೂ ಅರ್ಥ ಮಾಡ್ಕೊ, ನೀನು ನನ್ನ ಮಗ ಸೊಸೆ ವಿಶ್ವಕ್ಕೆ ಬಂದು ಈ ರೀತಿ ಅವನ್ನ ದೂರ ಮಾಡೋಕೆ ನೋಡಿದ್ರೆ, ನೀನು ಟಿಪಿಕಲ್ ಅತ್ತೆ ಥರ ಆಡಿದ್ರೆ ಟಿಪಿಕಲ್ ಮಾವನಾಗಿ ನಿನ್ನ ಮುಂದೆ ಯುದ್ಧಕ್ಕೆ ನಾನು ನಿಂತ್ಕೋಬೇಕಾಗತ್ತೆ ಅಂತ ಎಚ್ಚರಿಕೆ ಕೊಟ್ಟು ಯುದ್ಧನೇ ಸಾರ್ಬಿಡ್ತಾರೆ ಕೃಷ್ಣ ಅವರು. ಇದನ್ನ ನೋಡಿದ್ದೆ ಕಾವೇರಿಯವರು ಸ್ಟನ್ ಆಗಿದ್ದಾರೆ, ಹೆದರ್ಕೊಂಡು ಬೆಂಡಾಗಿದ್ದಾರೆ, ಅಬ್ಬಬ್ಬ ಏನಪ್ಪಾ ಇದು ಅಂತ. ಆ ಕಡೆ ಕೀರ್ತಿ ಮತ್ತೆ ಅವ್ರ ಅಮ್ಮ ಇಬ್ರು ಕೂಡ ರೆಸಾರ್ಟ್ಗೆ ಹೋಗಿದ್ದಾರೆ. ಅಲ್ಲಿ ನಿಮಗೆ ಅವರು ಅಸಿಸ್ಟ್ ಮಾಡ್ತಾರೆ ಅಂತ ವೈಷ್ಣವಿ ಅನ್ನೋ ಹುಡುಗಿನ ಬಿಟ್ಟು ಹೋದ್ರೆ ಆ ಹೆಸರನ್ನ ನೋಡ್ತಿದ್ದಾಗೆ ಕೀರ್ತಿಗೆ ಫುಲ್ ಸಿಟ್ಟು ಬಂದ್ಬಿಡತ್ತೆ. ಆ ನೇಮ್ ಟೈಟಲ್ನ ತೆಗೀರಿ ಅಂತ ಹೇಳ್ತಿದ್ರೆ ಆ ಬ್ಯಾಚ್ನ ತೆಗಿಯೋಕ್ಕಾಗೋದಿಲ್ಲ ಮೇಡಮ್, because ನಾವಿಲ್ಲ ಹಾಕೊಳ್ಳೇಬೇಕಾಗತ್ತೆ ಅಂತಾರೆ. ಈ ಕಡೆ ಕಾರುಣ್ಯ ಅವ್ರು ಕೂಡ ಅವಳು ಕೆಲಸ ಮಾಡ್ತಿರೋ ಜಾಗ ಇದು, ಇಲ್ಲಿ ಅವಳು ಆ ಥರ ಹಾಕೊಳ್ಳೇಬೇಕು, ಅವಳ ಹೆಸರನ್ನ ಹಾಕೊಂಡಿದ್ದಾಳೆ ಅವಳು ಬಿಡು ಅಂತ ಹೇಳ್ತಿದ್ರು. ಅದನ್ನ ಕಿತ್ತಾಕೋಕೆ ಮುಂದಾಗ್ಬಿಡ್ತಾರೆ ಕೀರ್ತಿ. ತಕ್ಷಣ ಸಾರಿ ಏನೂ ಅನ್ಕೋಬೇಡಿ ಅಂತ ಹೇಳಿ ಕೀರ್ತಿನ ಕರ್ಕೊಂಡು ಈ ಕಡೆ ಬಂದು, ಏನ್ ಬೇಬಿ ನಿನಗೆ ಕಷ್ಟ ಆಗ್ತದೆ ಅಂದ್ರೆ ವಾಪಸ್ ಹೋಗೋಣ ಬಾ ಅಂದಾಗ, ಏನಿಲ್ಲ ಮಾಮ್, ನೀನು ಆರಾಮಾಗಿರುವಂತ ಕೀರ್ತಿ ಹೇಳ್ತಿದ್ರೆ ನೀನೀಗ ಜಸ್ಟ್ ಆ ಒಂದು ನೇಮ್ ಟೈಟಲ್ ನೋಡಿ ಈ ರೀತಿ ನಡ್ಕೋತಿದ್ಯಾ ಅಂದ್ರೆ ನನಗೆ ಇಲ್ಲಿ ರೆಸ್ಟ್ ಸಿಗೋದಿಲ್ಲ, ಅದ್ರ ಬದಲು ಸ್ಟ್ರೆಸ್ ಜಾಸ್ತಿ ಆಗುತ್ತೆ, ಟೆನ್ಷನ್ ಆಗುತ್ತೆ ಬೇಬಿ ಅಂತ ಹೇಳಿದಕ್ಕೆ, ಇಲ್ಲ ಮ್ಯಾಮ್ ಮತ್ತೆ ಇದು ರಿಪೀಟ್ ಆಗಲ್ಲ, ನೀನೇನು ಯೋಚನೆ ಮಾಡಬೇಡ, ಸುಮ್ಮನೆ ನಡಿಯ ಅಂತ ಹೇಳಿ ಕರ್ಕೊಂಡು ಹೋಗ್ತಿದ್ದಾಳೆ ಈ ಕಡೆ ಕೀರ್ತಿ. ಆ ಕಡೆ ವೈಷ್ಣು ಮತ್ತೆ ಲಕ್ಷ್ಮಿ ಇಬ್ರು ಕೂಡ ಆ ಒಂದು ಮೊಪೆಟಲ್ಲಿ ಬರ್ತಾ ಇದ್ದಾರೆ. ಬರ್ತಿದ್ದಾಗೆ ಅಲ್ಲಿ ಓ ಮೈ ಗಾಡ್, ಆ ಒಂದು ಫ್ಲವರ್ಸ್ನ ನೋಡಿ ಮರದಲ್ಲಿ ಬಿಟ್ಟಿರುವುದನ್ನ, ಕಲರ್ಫುಲ್ ಫ್ಲವರ್ಸ್ನ ನೋಡಿದ್ದೆ ಓಡ್ ಹೋಗ್ಬಿಡ್ತಾಳೆ. ಏನ್ರಿ ಮಾಡ್ತಿದ್ದಾರೆ ಅಂದಾಗ ವಸಂತ ಕಾಲದಲ್ಲಿ ಅದು ಬೆಂಗಳೂರಿನಲ್ಲಿ ಇಂಥ ಫ್ಲವರ್ಸ್ನ ನೋಡಿದ್ರೆ ಯಾರು ಖುಷಿ ಆಗಲ್ಲ ಅಂತ ಹೇಳಿ ಕುಣಿದು ಕುಪ್ಪಳಿಸಿದಾಳೆ. ಅದನ್ನ ನೋಡಿ ವೈಷ್ಣವ್ಗೆ ಖುಷಿ ಆಗ್ತದೆ. ಫೋನಲ್ಲಿ ಕ್ಯಾಪ್ಚರ್ ಮಾಡ್ಕೊಳ್ಳ ಈ ಒಂದು ಮೊಮೆಂಟ್ಸ್ನ ಅಂದಾಗ, ಅಂದ್ರೆ ಅಂದಾಗ ಫೋಟೋಸ್ ತೆಗಿಲ್ಲ ಅಂದಾಗ ಖಂಡಿತ ತೆಗಿರಿ ಅಂತ ಹೇಳಿ ಪೋಸ್ ಕೊಡ್ತಿದ್ದಾಳೆ. ಸಖತ್ತಾಗಿ ಫೋಟೋಸ್ ಕೂಡ ತೆಗಿತಾರೆ. ಫೋಟೋಸ್ ನೋಡಿದೆ ಅಬ್ಬಬ್ಬಾ ಲಕ್ಷ್ಮಿ ಫುಲ್ ಮುನ್ಸ್ಕೋತಿದ್ದಾಳೆ. ಏನ್ರಿ ನಾನು ಬಿದ್ದರೆ ಮರ ಇಲ್ಲ, ಮರ ಬಿದ್ದರೆ ರೋಡ್ ಇಲ್ಲ, ಏನ್ರಿ ಇದೇ ರೀತಿನ ಫೋಟೋಸ್ ತೆಗಿಯೋದು ಅಂದಾಗ ನನ್ನ ಫೋಟೋಸ್ ತೆಗಿಯೋಕೆ ಬರೋದೇ ಹೇಗೆ, ಪ್ಲೀಸ್ ಅಡ್ಜಸ್ಟ್ ಮಾಡ್ಕೊಳ್ರಿ ಅಂತ ಹೇಳ್ತಿದ್ದಾನೆ ವೈಷ್ಣವ್. ಅದೆಲ್ಲ ಗೊತ್ತಿಲ್ಲಪ್ಪ, ನನ್ನ ಫೋಟೋಸ್ ಅಂತೂ ಚೆನ್ನಾಗಿ ಬರಬೇಕು, ರೋಡು ಮರ ನಾನು ಜೊತೆಗೆ ನಾನು ಕ್ಯೂಟಾಗಿ ಕೂಡ ಕಾಣಿಸ್ಬೇಕು, ಇಲ್ಲ ಅಂದರೂ ನಾನು ಸುಮ್ಮನೆ ಅಂತೂ ಇರೋದಿಲ್ಲ ಅಂತ ಲಕ್ಷ್ಮಿ ಹೇಳ್ತಿದ್ದಾಳೆ. ಅಷ್ಟರಲ್ಲಿ ಒಂದು ಚಿಲ್ಟು ಬರ್ತಾನೆ. ಚಿಲ್ಟು ಬಂದಿದ್ದೆ, ಯಾಕೆ ಫೋಟೋಸ್ ತೆಗಿಯೋಕೆ ಬರ್ತಿಲ್ವಾ ಅಂತ ಆಡ್ಕೋತಾ ಇದ್ದಾನೆ. ನಾನು ತುಂಬ ಚೆನ್ನಾಗಿ ನಿಮಗೆ ಫೋಟೋಸ್ ತೆಕ್ಕೊಟ್ಟು ಬರ್ತೀನಿ ಅಂದಾಗ ನೋಡಿದ್ರ ಆ ಚಿಲ್ಟು ಹೇಗೆ ಫೋಟೋಸ್ ತೆಗಿಯೋಕೆ ಬರ್ತಿದೆ ಅಂತ ಹೇಳ್ತಿದ್ದಾರೆ. ನೋಡಿ ಕಲ್ತ್ಕೊಳ್ಳಿ ಅಂದಾಗ ನಾನು ಅವನ ಹತ್ರ ಫೋಟೋಸ್ ಕಲಿಯೋದು ತೆಗಿಬೇಕಾ ಕಲಿಬೇಕಾ ಅಂತ ಹೇಳ್ತಿದ್ದಾರೆ ವೈಷ್ಣವ್. ಕೊಡಿ ಫೋನ್ನ ನಾನು ತೆಕ್ಕೊಡ್ತೀನಿ ಅಂತ ಹೇಳಿದಾಗ ಈ ಕಡೆ ಫೋನ್ ಕೊಡ್ತಾರೆ, ಫೋಟೋಸ್ ತೆಗಿತಿದ್ದಾನೆ. ಈ ಕಡೆ ಸೂಪರ್ವಾಗಿ ಫೋಟೋಸ್ ತೆಗಿತಿದ್ದಾರೆ. ಅದು ನೋಡಿ ವೈಷ್ಣವ್ಗಂತೂ ಫುಲ್ ಖುಷಿ ಆಗ್ತದೆ, ಎಷ್ಟೊಂದು ಫೋಟೋಸ್ ತೆಗಿತಿದೆ ಈ ಚಿಂಟು ಅಂತ. ನಂತರ ಹೋಗಿ ಸರ್ ನೀವು ಹೋಗ್ಬಿಟ್ಟು ಮೇಲುಗಡೆ ಮರ ಅಲ್ಲಾಡಿಸಿ ಫೋಟೋಸ್ ತೆಗಿತೀನಿ, ಹೋಗು ಮಳೆ ಸುರಿತಾ ಇರುತ್ತೆ, ಸಖತ್ ಫೋಟೋಸ್ ಬರುತ್ತೆ ಅಂತ ಹೇಳ್ತಿದ್ದಾರೆ. ನಂತರ ನಾನು ಆ ಮರ ಹತ್ಬೇಕಾ ಅಂದಾಗ ಏನ್ರಿ ಎಂತೆಂಥವ್ರು ಹಳೆ ಕಾಲದಲ್ಲಿ ಹೆಂಡತಿಗೋಸ್ಕರ ಏನೇನೋ ಮಾಡಿದ್ದಾರೆ, ಸೌಗಂಧಿಕ ಪುಷ್ಪ ಎಲ್ಲ ತಂದ್ಕೊಟ್ಟಿದ್ದಾರೆ, ಅಟ್ಲೀಸ್ಟ್ ನೀವು ಮೇಲೆ ಹೋಗಿ ಮರ ಅಲ್ಗಾಡ್ಸೋಕ್ಕಾಗಲ್ವಾ ಅಂತ ಲಕ್ಷ್ಮಿ ಹೇಳ್ತಿದ್ದಾಗೆ ಓಕೆ ಓಕೆ ಹೋಗಿ ಅಲ್ಗಾಡಿಸ್ತೀನಿ ಅಂತ ಹೇಳಿ ಹೋಗಿ ಮರ ಹತ್ತಿ ಕೂತ್ಕೊಂಡು ಆ ಒಂದು ಫ್ಲವರ್ಸ್ನ ಅಲ್ಗಾಡಿಸ್ತಾ ಇದ್ರೆ ಆ ಒಂದು ಹೂ ಮಳೆಯಲ್ಲಿ ಕುಣಿದು ಕುಪ್ಪಳಿಸ್ತಾ ಫೋಟೋಗೆ ಪೋಸ್ ಕೊಡ್ತಿದ್ದಾಳೆ ಲಕ್ಷ್ಮಿ. ಹಾಗಿದ್ರೆ ಮುಂದೆ ಏನಪ್ಪ ಆಗತ್ತೆ? ಅಬ್ಬಬ್ಬ, ಕೃಷ್ಣ ಅವರ ಅವತಾರ ಅಂತೂ ಓ ಮೈ ಗಾಡ್, ಕಾವೇರಿ ಅವರಂತೂ ಸ್ಟನ್ ಆಗ್ಬಿಟ್ರು. ಇನ್ನೇನೇ ಇದ್ರು ಕಾವೇರಿ ಆಟ ನಡೆಯೋದಿಲ್ಲ, ನಂದು ಸ್ವಲ್ಪ ನಡೀಲಿ, ಈಗ ನಡೆಯೋ ಅವಶ್ಯಕತೆ ಇದೆ, ಎಷ್ಟು ದಿನ ಸುಮ್ಮನಿದೆ, ಇನ್ನು ಮುಂದೆ ನಂದು ಕೂಡ ಈ ಮನೆಯಲ್ಲಿ ನಡಿಬೇಕಾಗತ್ತೆ, ನಾನು ಅಧಿಕಾರ ನಡೆಸ್ತೀನಿ ಅಂತ ಕೃಷ್ಣವರ ಅಧಿಕಾರ ತಗೊಂಡ್ಬಿಟ್ರೆ ಯಜಮಾನಿಕೆ ಖಲಾಸ್ ಆಯ್ತಾ ಕಾವೇರಿ ಅವ್ರದ್ದು. ಏನಾಯ್ತು ತಿಳ್ಕೊಬೇಕು ಅಂದರೆ ಮುಂದಿನ ವೀಡಿಯೋಗೋಸ್ಕರ ವೇಟ್ ಮಾಡೋದನ್ನು ಮರಿಬೇಡಿ.